ಹೋಗದೆ ಹೋಗದೆ ಇನ್ನು ಚಿಕ್ಕು ಹಣ್ಣಿನ ಗಿಡ ನೋಡ್ರಿ ಇದು. ಇನ್ನು ಹೋಗದೆ ಹೋಗದೆ ಇನ್ನೊಂದು ರೌಂಡು. ಇದು ಒಂದು ಬೇರೆ ರೋಡು, ಇದು ಬೇರೆ ರೋಡು, ಇದು ಬೇರೆ ರೋಡ್ ರೀ.
ತಲೆ ಕಟ್ಟಿ
ನಿನಗೆ ಅಲ್ಲಿ ಪಾವ್ ಭಾಜಿ ತಿನ್ನೋ ಆಸೆ ಐತಿಲ್ಲ? ಹಾಂ, ಗಣಪತಿ ಪ್ರದರ್ಶನ ಅಷ್ಟು ಹಾಕ್ಕೊಡು ನೋಡಿ. ಬಾ ಇಲ್ಲಿ ಬಾ, ಸ್ಟಾರ್ಟ್ ಮಾಡಿ ಬರೋಣ ಬಾ. ಓಂ ಗಂ ಗಣಪತಿ ನಮಃ. ಹಾಂ ನಡಿ, ನಮಸ್ಕಾರ ಮಾಡ್ಕೋರಿಪ್ಪ. ಹ್ಞೂ ಬರ್ರಿ ತೋರಿಸ್ತೀನಿ ಏನು ತಂದೀನಿ ಅಂತ ನೋಡ್ರಿಪ್ಪ. ಇದು ಇನ್ನೂ ಜೋರ ನೋಡು, ನೋಡ್ರಿ ಇನ್ನೂ ಜೋರ. ಈ ಒಪ್ಪಾರಿ ಹೊಕ್ಕಿಲ್ಲ ಮತ್ತು ನೀ ಇದು ನೋಡಿಲ್ಲಿ ನೋಡಿಲ್ಲಿ ಎಷ್ಟು ಕ ನೋಡಿಲ್ಲ ಮಣ್ಣು, ಬರೇ ಮಣ್ಣು ಐತೆ ನಮ್ಮ ಮನ್ಯಾಗ. ನೀನು ಅದೇ ಅಲ್ಲ ಹಂಗೆ ಎಲ್ಲ ಮಣ್ಣಲ್ಲಿ ಆಟ ಆಡೋದು ಒಳಗೆ ನೋಡಿಲ್ಲ ತುಸ ಐತೆ ಮಣ್ಣಿದೆ, ಎಷ್ಟು ಮಣ್ಣು ನೋಡು.
ಮಮ್ಮಿ.
ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಇಬ್ರು ಇಬ್ರು
ಹಾಂ, ಇಬ್ಬರು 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 ಇಬ್ಬರು. Black tea black tea black tea.
ಇಬ್ರು ಇಬ್ರು
ಇಬ್ಬರು ಇಬ್ಬರು ತಿನ್ನೋಣ, ಇಬ್ಬರು ತಿನ್ನೋಣ. ತೊಗೊಂಡು ನಿಂದ ನೀ ತಿನ್ನ, ನಿಂದ ನೀ ತಿನ್ನ, ನಾನು ನಾ ತಿಂತಾನ. ಕುಕ್ಕು
ಬೇಡ.
ಶೇವ್ ಬೇಡ ನಂಗೆ ಹಾಕು.
ಹ್ಮ್ ಹ್ಮ್
ಯಾವುದು ತಗೊಲಿ ಇದ್ರಾಗ? ಯಾವ್ದು ತಗೊಲಿ?
ಹ್ಮ್ ತಗೋಬೇಕು ತಗೋಬೇಕು.
ಇದೆಲ್ಲ ಬೇಡ ಮತ್ತು ಹಾಕಂದಿಲ್ಲ.
ಹ್ಮ್
ಬಜ್ಜಿ ತಿನ್ನಿ ನೀನು ಹಾಕೊಳೋದು, ಈಗ ಹೊಳ್ಳಿ ಮತ್ತೆ ತೆಗೆಸ್ಕೊಳ್ಳೋದು. ಬರ್ರಿ ಫ್ರೆಂಡ್ಸ, ಚಹಾ ಕುಡಿತಾನು. ಚಹಾ ಕುಡ್ದು ರೆಡಿ ಹಾಕ್ಕೊಂಡು ಆಮೇಲೆ ರೆಡಿಯಾಗಿ ಇವತ್ತು ನೋಡಿರಲ್ಲ ಟೈಟಲು, ಏನು ಟೈಟಲ್ ಅಂತ ನೋಡಿದಾರಲ್ಲ. ಇವತ್ತು ಮಾಪ್ಸಾದಿಂದ ನಾವಿರೋದು ನಾವಿರೋದ್ರಿಂದ ಎಷ್ಟು ದೂರ ಐತಿ ಅಂಗಡಿ ಅಂತ ತೋರಿಸ್ತಾ ನಿಮ್ಗೆ. ಅದ್ಮ ಅದ್ಮಾಸ್ ಎಷ್ಟಪ್ಪ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಐತಿ. ನಡ್ಕೊತ ಹೋಗ್ಬೇಕು, ನಡ್ಕೊತ ಬರಬೇಕು. ಏನಾರು ತೊಗೊಂಬರ್ಬೇಕಂದ್ರೆ ತ್ರಾಸು ಐತಿ. ಅದನ್ನ ನಿಮ್ಮ ಜೊತೆ ಹಂಗೆ ಶೇರ್ ಮಾಡಬೇಕು, ಅಂಗಡಿ ತೋರಿಸ್ಬೇಕು, ನಾವಿರೋ ಪ್ಲೇಸಿಂದ ಎಷ್ಟು ದೂರ ಐತಿ ಏನು ಹಂಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಬರ್ರಿ ಫ್ರೆಂಡ್ಸು, ಚಹಾ ಕುಡಿದು ರೆಡಿ ಹಾಕಿನಿ, ರೆಡಿಯಾಗಿ ಹೋಗೋಣ ಅಂತ ಅಂಗಡಿ ಪಾವ್ ಭಾಜಿ ತೊಗೊಂಬರಕ್ಕೆ ಹೋಗೋಣ ಅಂತ ನೋಡ್ರಿ. ನೋಡ್ರಿ ಇಲ್ಲಿ ಚಾಯ್ ಚಹಾ, ಆಮೇಲೆ ಬಿಸ್ಕಿಟು, ಮಾರಿಗೋಲ್ಡ್ ಬಿಸ್ಕಿಟು, ಎಲ್ಲ ಥರ ಎರಡು ಥರ ಬಿಸ್ಕಿಟು. ನನ್ನ ಮಗಗೆ ಮಾರಿಗೋಲ್ಡ್ ಬಿಸ್ಕಿಟ್ ಬೇಕು, ನನಗಿದ್ರೆ ಪಾರ್ಲೇಜಿ ಪಾರ್ಲೇಜಿ ಬಿಸ್ಕಿಟ್ ಬೇಕು. ಅದನ್ನ ತಿನ್ನಕತ್ತೀವ್ರಿಪ್ಪ.
ಓಕೆ, ತಿಂದು ರೆಡಿ ಹಾಕಿನ್ರಿ. ಈಗ ಫೈನಲಿ ರೆಡಿ ಆಗೀನಿ ನೋಡ್ರಿ. ಈ ಥರ ಫೈನಲಿ ರೆಡಿ ಆಗೀನಿ. ಏನಿಲ್ಲ, ಅಷ್ಟೇನು ಗ್ರ್ಯಾಂಡ್ ಇಲ್ಲ, ಇಲ್ಲೇ ಹೊರಗೆ ಹೋಗೋದಲ್ಲ ಅಂಗಡಿಗೆ, ಅದ್ರ ಸಲುವಾಗಿ ಈ ಥರ ರೆಡಿ ಆಗೀನಿ. ಬರ್ರಿ ಫ್ರೆಂಡ್ಸ್, ಹೋಗೋಣಂತ. ಹ್ಞೂ ನೋಡಿ, ಚಪ್ಪಲ್ ಹಾಕೊಂಡೆ, ಹ್ಞೂ ಬೂಟ್ ಹಾಕೊಂಡೆ, ಹ್ಞೂ ನಡ್ರಿ ಅಂತೀವಿ ನೋಡ್ರಿ ಫ್ರೆಂಡ್ಸ್. ಸಾವಕಾಶ ನೋಡಿ, ಸಾವಕಾಶ ನೋಡಿ ಬಾಬಾ. ಏ ಇದು ಬಾಯಿಲ್ಲ ನೋಡ್ರಿ, ಏನೋ ಮಾಡಾಕತ್ತಾರ, ಏನೋ ಕೆಲಸ ನಡ್ದೈತ್ರಿಪ್ಪ ಅಲ್ಲಿ. ಹೋಗೋ ಹೊತ್ನ್ಯಾಗ ಏನೋ ನಡ್ದೈತಿ. ಇಷ್ಟೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಟ್ಕೊಂಡಿರ್ತಾರೆ, ಒಂದು ಅಂಗಡಿ ಇಲ್ಲ ಇಲ್ಲಿ ಸಮೀಪ ಹೋಗ್ಬೇಕಂದ್ರೆ. ಹೂವು ನೋಡ್ರಿ ಎಷ್ಟು ಚಂದ ಆಗ್ಯಾವ ಅಲ್ಲಿ. ಹೂವು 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 ಭಾಳ ದೂರ ಹೋಗ್ಬೇಕ್ರಿಪ್ಪ, ಒಂದು ಅರ್ಧ ಕಿಲೋಮೀಟರ್ ಆಕೈತಿ ಅಂಬಲ್ರಿ. ಹೋಗದೆ ಹೋಗದೆ ಇನ್ನು ಚಿಕ್ಕು ಹಣ್ಣಿನ ಗಿಡ ನೋಡ್ರಿ ಇದು. ಇನ್ನು ಹೋಗದೆ ಹೋಗದೆ ಇನ್ನೊಂದು ರೌಂಡು. ಇದು ಒಂದು ಬೇರೆ ರೋಡು, ಇದು ಬೇರೆ ರೋಡು, ಇದು ಬೇರೆ ರೋಡ್ ರೀ.
ತಲೆ ಕಟ್ಟಿ ತಲೆ.
ನಿನಗೆ ಅಲ್ಲಿ ಪಾವ್ ಭಾಜಿ ತಿನ್ನೋ ಆಸೆ ಐತಿಲ್ಲ? ಹಾಂ, ಅದು ಕಾಣ್ತೈತೆ ನೋಡ್ರಿ ಗಣಪತಿ ಗುಡಿ ನೋಡ್ರಿ, ಮೋಸ್ಟ್ ಪವರ್ಫುಲ್ ಗುಡಿ ರೀ ಅದು. ಪವರ್ಫುಲ್ ಗುಡಿ ರೀ ಅದು. ಝೂಮ್ ಮಾಡತ್ತೆ ನಾನು ನೋಡ್ರಿ. ಗಾಡಿ ಬರ್ತಾವ ಬಾಬಾ, ಸೈಡಿಗೆ ರಾಮ, ಸೈಡಿಗೆ ರಾಮ.
ನಾನು ಗಾಡಿ ಮಾಡಕ.
ಗಣಪತಿ ಗುಡಿ ದಾಟಿ ಇನ್ನೊಂದು ಸರಸ್ವತಿ ಗುಡಿ ಬರ್ತೈತಿ, ಆ ಗುಡಿ ದಾಟಿ ಹೋಗ್ಬೇಕ್ರಿ. ಅಂಗಡಿ ಎಷ್ಟು ದೂರ ಐತಿ ನೋಡ್ರಿ ಫ್ರೆಂಡ್ಸ್. ದರ್ಶನ ನೋಡ್ರಿಪ್ಪ, ಗಣಪತಿ ಗುಡಿ ದರ್ಶನ ಐತೆ ಏನು ಮಾಡ್ತೇವೆ ನೋಡೋಣ. ಇದೊಂದು ನೋಡ್ರಿ ಸರಸ್ವತಿ ಗುಡಿ, ಇದು ಇದೊಂದು ಗುಡಿ. ಹ್ಞೂ ಬಾಯಿಲೆ ಗಣಪತಿ ಪ್ರದರ್ಶನ ಅಷ್ಟು ಹಾಕಿ ನೋಡಿ. ಬಾ ಇಲ್ವಾ, ಶಾದಿ ಮಾಡಿ ಬರೋಣ ಬಾ. ಓಂ ಗಂ ಗಣಪತಿ ನಮಃ. ಹಾಂ ನಡಿ.
ನಮಸ್ಕಾರ ಮಾಡ್ಕೋರಿಪ್ಪ. ಹ್ಞೂ ಬರ್ರಿ ತೋರಿಸ್ತೀನಿ ಏನು ತಂದೀನಿ ಅಂತ ನೋಡ್ರಿಪ್ಪ. ಇದನ್ನು ತರಕ ಅಲ್ಲಿಂದ ಇಲ್ಲಿ ಅಲ್ಲಿ ಮಠ ಹೋಗಿದ್ವಿ ನಾವು ಪಾವ್ ಭಾಜಿ ತರಕ. ಇದನ್ನು ತರಕ ಅಲ್ಲಿ ಹೋಗಿದ್ವಿ. ಪ್ಲೇಟ್ ತೊಗೋತೀನಿ ತಡ್ರಿ ಒಂದು. ಹ್ಞೂ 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 ಐಸ್ ಕ್ರೀಮ್ ತಿನ್ನ ನಾನು ಪಾವ್ ಭಾಜಿ ತಿಂತಾನೆ. ನೀ ಪಾವ್ ಭಾಜಿ ಅಂದಲೇ ನಾನು ತೊಗೊಂಬರಕ್ಕೆ ಹೋದೆ ಮಿರ್ಚಿ, ಪಾವ್ ಮಿರ್ಚಿ. ಮತ್ತು ಈಗಿದ್ರೆ ನಾ ಅದನ್ನು ತಿಂತಾನೆ ಇದನ್ನು ತಿಂತಾನೆ ಅಂತೀಪ್ಪ.
ಅಲ್ಲಿ ಬಸ್ ಐತಲ್ಲ ಬಸ್,
ಹ್ಞೂ ಮಿರ್ಚಿ ಕೊಟ್ಟಿದ್ದಾರೆ ನೋಡ್ರಿ ಇಷ್ಟು. ಅರವತ್ತು ರೂಪಾಯಿ ನೋಡ್ರಿ ಇವೆಲ್ಲ. ಅರವತ್ತು ರೂಪಾಯಿ. ಅರವತ್ತು ರೂಪಾಯಿಗೆ ಎಷ್ಟು ಬಂದವು? ಒಂದು, ಎರಡು, ಮೂರು, ನಾಲ್ಕು, ಐದು ಬಂದವು. ಐದು ಮಿರ್ಚಿ ಬಂದವು.
ಅಯ್ಯೋ
ಏನಾತು?
ಮಮ್ಮ ತಿನ್ನಕತ್ತೀನಿ.
ತಿನ್ನಪ್ಪ, ಐಸ್ ಕ್ರೀಮ್ ತಿನ್ನ, ಐಸ್ ಕ್ರೀಮ್ ತಿಂದ. ಹಾಂ, ನೀ ಮಿರ್ಚಿ ಪಾವ ಪಾವಂದಿ ತೊಗೊಂಬರಕ್ಕೆ ಹೋದ್ನೆ ನಾನು. ಇಷ್ಟು ಕೊಟ್ಟಾರ ನೋಡ್ರಿ ಬಜ್ಜಿ. ಆರು ಕೊಟ್ಟಾರ, ಆರು. ನಾನು ಐದು ಮಾಡಿದ್ದೆ, ಆರು ಕೊಟ್ಟಾರ. ಬರ್ತೀನಿ ನೋಡಂತ ನೋಡ್ರಿ. ಅದು ಚಟ್ನಿ ಒಳಗೆ ಚಟ್ನಿ ಕೊಟ್ಟಾರ ಹಾಕ್ಯಾರ, ಆಮೇಲೆ ಮಿರ್ಚಿ. ಹ್ಞೂ ಖಾರ ಆದರೂ ಪರವಾಗಿಲ್ಲ, ಮಸ್ತ್ ಟೇಸ್ಟ್ ಐತೆ. ಹ್ಞೂ ಇಷ್ಟ ಅದು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ bye bye, take care. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿನಿ. ಇಷ್ಟ ಆದರೆ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. Thank you so much. ಮತ್ತೊಂದು ಯಾವ್ದಾರು ವಿಡಿಯೋಕ್ಕೆ ಮತ್ತೆ ಭೇಟಿ ಆಗ್ತೀನಂತ. ನಮಸ್ಕಾರ ಎಲ್ಲರಿಗೂ.